ವಕಫ್ ಬೋರ್ಡ್ ಒಂದು ಕರಾಳ ಶಾಸನ. ಅದನ್ನು ತೆಗೆಯಲು ಪ್ರಧಾನಿ ಮೋದಿಯವರು ಮುಂದಾಗಿದ್ದು ಒಳ್ಳೆಯದು. ಅದನ್ನು ನಾನು ಸ್ವಾಗತಿಸುತ್ತೇನೆ ಎಂದು ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ನೀಡಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಾಶ್ಮೀರದಲ್ಲಿ ಮೂರುನೂರ ಎಪ್ಪತ್ತು ಕಾಯ್ದೆ ತೆಗೆದಂತೆ ವಕಫ್ ಕಾಯ್ದೆ ತೆಗೆಯಬೇಕು. ದೇಶದಲ್ಲಿ ಹನ್ನೆರಡು ಲಕ್ಷ ಎಕರೆ ಜಮೀನು ವಕಫ್ ಬೋರ್ಡ್ ಹೆಸರಲ್ಲಿದೆ. ಈ ಕರಾಳ ಶಾಸನ ತೆಗೆಯುವುದರಿಂದ ದಲಿತರಿಗೆ, ಹಿಂದುಳಿದವರಿಗೆ ಒಳ್ಳೆಯದಾಗಲಿದೆ ಎಂದರು.
ಏನೇನು ವಕಫದಿಂದ ನಮ್ಮ ಇವತ್ತು ಹಿಂದೂ ದೇವಸ್ಥಾನಗಳನ್ನು ಸರ್ಕಾರ ಕಂಟ್ರೋಲ್ ಇಟ್ಕೊಂಡಿದೆ. ವಕಫ್ಗೆ ಅದಕ್ಕೆ ಸಪ್ರೇಟ್ ಆದಂಥ ಒಂದು ಬೋರ್ಡ್ ಮಾಡಿ, ಅವ್ರದ್ದೇ ಒಂದು ಜಡ್ಜ್ ಮಾಡಿ, ಏನು ಅವರು ನಿರ್ಣಯ ಕೊಡ್ತಾರೆ ಅದಕ್ಕೇ ಅನ್ನುವಂಥದ್ದು ಸಾಕಷ್ಟು ನಮ್ಮ ಬಿಜಾಪುರ ನಗರದಲ್ಲಿ, ವಿಜಯಪುರ ಜಿಲ್ಲೆಯಲ್ಲಿ ಅನೇಕ ಕಡೆ, ಅನೇಕ ಹಳ್ಳಿಗಳಲ್ಲಿ ಸಹಿತ ಇವತ್ತು ವಕಫದ ಆಸ್ತಿ ತಳಿ ನರ್ಸಮಿಗೆ ತೂರಿದೆ. ಅಲ್ಲೊಂದು ನಲವತ್ತೈದು ಎಕರೆ ವಕಫ್ ಅಂತೇಳಿ ಮಾಡ್ಕೊಂಡ್ಬಿಟ್ರೆ ರೈತರದು. ಇದೇ ಲಕ್ಷ್ಮೀ ಗುಡಿ, ನಮ್ದು ಕೊರವಿ ಲಕ್ಷ್ಮೀ ಗುಡಿ ಇಲ್ಲಿ ಹಿಂದಿರುವಂಥ ಹತ್ತೊಂಬತ್ತು ಎಕರೆ ಅದು ಎಷ್ಟೋ ಎಷ್ಟೋ ತೆಲಿದಿಂದ ರೈತರದ. ಮೊನ್ನೆ ಅದನ್ನೂ ನೋಟಿಸ್ ಕೊಟ್ಟಿದ್ರು ಹೋದ ವರ್ಷ. ಈ ರೀತಿ ಭಾಳ ದೊಡ್ಡ ಕರಾಳ ಶಾಸನ ಇತ್ತು. ಪ್ರಧಾನಮಂತ್ರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಕರಾಳ ಶಾಸನವನ್ನು ಮುಕ್ತ ಮಾಡಿ ಯಾವ ರೀತಿ ಕಾಶ್ಮೀರ ಮುನ್ನೂರ ಎಪ್ಪತ್ತು ತೆಗೆದ್ರು, ಇಡೀ ದೇಶದಲ್ಲೇ ಕಾಶ್ಮೀರ ಮುನ್ನೂರ ಎಪ್ಪತ್ತು ಕೇವಲ ಕಾಶ್ಮೀರಕ್ಕಿತ್ತು, ಅದು ವಕಫ್ ಅನ್ನೋದು ಇಡೀ ಭಾರತಕ್ಕಿತ್ತು. ಇವತ್ತು ಅದನ್ನು ತೆಗೆದು ಯಾವುದೇ ಆಸ್ತಿಯನ್ನ ಇದು ನಂದು ಹತ್ರ ಕ್ಲೇಮ್ ಮಾಡ್ಲಿಕ್ಕೆ ಬರೋದಿಲ್ಲ ಮೊದಲೇ. ಅಂದ್ರೆ ಅವ್ರು ಏನು ಬೇಕಾದ ಒಂದು ಸಣ್ಣ ಗೋರಿ ತಂದ್ರೂ ಅದು ವಕಫ್ ಅಂತ ಇಡೀ ಆ ಸರ್ವೆ ಇಲ್ಲೇ ಇದೆ. ಎಂಟುನೂರ ಹನ್ನೊಂದು ನಮ್ಮ ತ ದರ್ಗಾದ್ದು ಎಪ್ಪತ್ತೇಳು ಎಕರೆ ವಕಫ್ ಅಂತ ಡಿಕ್ಲೇರ್ ಮಾಡಿದ್ರು. ಇದೆಲ್ಲ ಹೋಗ್ತದೆ. ಇದರಿಂದ ಏನಾಗ್ತದೆ ಅಂದ್ರೆ ಎಲ್ಲ ಅನೇಕ ಕಡೆ ದಲಿತರು ಹಿಂದುಳಿದವರು ಅಲ್ಲಿ ಮನೆ ಅದಾವ. ಇಲ್ಲಿ ನಮ್ಮ ಮನಗುಳಿ ಎಕ್ಸಿ ಒಳಗ ಒಂದು ಸಣ್ಣ ಮಸೀದಿ ಇದೆ, ಅಲ್ಲಿ ಸುಮಾರು ಏಳು ಎಕರೆ ವಕಫ್ ಅಂತ ಡಿಕ್ಲೇರ್ ಮಾಡ್ಕೊಂಡಾರ. ಅಲ್ಲಿ ದಲಿತರು ಸುಮಾರು ಸಾವಿರಾರು ವರ್ಷಗಳಿಂದ ದಲಿತರು ಅಲ್ಲೇ ಜೀವನ ಮಾಡ್ತಾರೆ. ಅವ್ರು ಮನೆ ಕಟ್ಕೊಂಡಾರ, ಇನ್ನೂ ಕೆಲವು ಮನೆ ಕಟ್ಟಬೇ ಕಟ್ಟಬೇಕಾಗಿದೆ. ನಾನು ನಿನ್ನೆ ಡಿ ಸಿ ಅವ್ರಿಗೊಂದು ಪತ್ರ ಬರೆದಿದ್ದೀನಿ, ಅದನ್ನು ವಕಫ್ ಅಂತೇಳಿ ಏನೈತೆ ಅದನ್ನು ತೆಗೆದು ಹಾಕಿ.